ಅಣ್ಣ ತಮ್ಮಂದ್ರ ಆಟ ಕೈವಾಡ ಶಂಕೆ ನಮ್ಗೆ ಗೊತ್ತಿತ್ತು, ಬಂಧನ ಆಗ್ತೀನಿ ಅಂತ.
ಚಂದ್ರು, ಆಡಿಯೋ ಸಿಗ್ತಾ ಇಲ್ಲ, ಲೋಗೋ ಹಿಡ್ಕೊ ಹೋಗ್ರಿ ಹತ್ರಕ್ಕೆ.
ಮುಂಚೆ ಅರೆಸ್ಟ್ ಆಗಿಂದ ಮುಂಚೆ ಅವರೇ ಒಂದು ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ ಸರ್.
ಆಡಿಯೋ ಸಿಗ್ತಾ ಇಲ್ಲ ಅಲ್ಲಿ.
ಹೌದಾ? ನನಗೆ ಗೊತ್ತಿಲ್ಲಪ್ಪ,
ಇಲ್ಲ, ಎಲ್ಲ ಹಿಡ್ಕೊಳ್ಳಿ.
ಎಲ್ಲರಿಗೂ ಗೊತ್ತಿರ್ತದೆ, ನನಗಂತೂ ಗೊತ್ತಿಲ್ಲ, ವಿಚಾರನೇ ಗೊತ್ತಿಲ್ಲ ನನಗೆ. ಈಗ ಏರ್ಪೋರ್ಟಲ್ಲಿ ಯಾರು ನಿಮ್ಮ ಟಿವಿ ಯಾರು ಪ್ರಶ್ನೆ ಕೇಳಿದ್ರು ಅಷ್ಟೇ, ತಿಳಿದ್ಬಿಟ್ಟು ಮಾತಾಡ್ತೀನಿ. ನಾನು ಯಾವುದೋ ಅದ್ರ ಬಗ್ಗೆ ಇನ್ನೂ ಮಾಹಿತಿ ತೆಗೆದುಕೊಳ್ಳೋಲ್ಲ. ಇಂಥ ವಿಚಾರ ಎಲ್ಲ ಬಿಜೆಪಿಯವರೇ ಇದನ್ನ ರಿಯಾಕ್ಟ್ ಮಾಡಬೇಕು. ಬಿಜೆಪಿಯವರು ಸಂವಿಧಾನದ ಹಕ್ಕಿನಲ್ಲಿ ಆರ್ ಅಶೋಕ್ ಇದ್ದಾರೆ, ಪಕ್ಷದ ಅಧ್ಯಕ್ಷರಲ್ಲಿ ವಿಜೇಂದ್ರ ಇದ್ದಾರೆ, ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ, ಎಲ್ಲ ದೊಡ್ಡ ದೊಡ್ಡ ನಾಯಕರುಗಳಿದ್ದಾರೆ, ಅವರೆಲ್ಲ ಮಾತಾಡ್ತಾರೆ.
ಸರ್, ದಲಿತ ಮತ್ತು ದಲಿತರ ಬಗ್ಗೆ ಮತ್ತು ಒಕ್ಕಲಿಗರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ ಆಡಿಯೋದಲ್ಲಿ ಶಾಸಕರು. ಈ ರೀತಿ ಒಬ್ಬರು ಜನಪ್ರತಿನಿಧಿಗಳು ಈ ರೀತಿ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ?
ಸರಿನೋ ತಪ್ಪೋ ಮಾತಾಡೋದಕ್ಕೆ ಅದಕ್ಕೆ ಇವರೆಲ್ಲ ಮಾತಾಡಬೇಕು. ಆ ಸಮುದಾಯದ ಮುಖ್ಯಸ್ಥರುಗಳು, ಸ್ವಾಮೀಜಿಗಳು, ಹಿರಿಯರು, ಬೇರೆ ಬೇರೆ ನಾಗರಿಕರು ಎಲ್ಲರೂ ಮಾತಾಡಬೇಕು. ಇದ್ರ ಬಗ್ಗೆ ಏನು ಅಭಿಪ್ರಾಯ, ಒಳ್ಳೇದು ಕೆಟ್ಟದ್ದು ಅವರೆಲ್ಲ ಮಾರ್ಗದರ್ಶನ ಕೊಡಬೇಕು. ಸರಿ ಅಂದರೆ ಸರಿ ಅಂತ ಒಪ್ಕೋಬೇಕು, ಸರಿ ಇಲ್ಲ ಅಂದರೆ ಸರಿ ಇಲ್ಲ ಅಂತ. ಇಷ್ಟೇ.
ನನ್ನ ಧ್ವನಿನೇ ಅಲ್ಲ, ಬಂಧನ ಮಾಡೋದಕ್ಕೆ ಹುನ್ನಾರ ಮಾಡ್ತಿದ್ದಾರೆ ಅನ್ನೋದು.
ನನಗೆ ಗೊತ್ತಿಲ್ಲಪ್ಪ ಅವೆಲ್ಲ, ನನಗೆ I don't know, ನನಗೇನು ಗೊತ್ತಿದೆ. ಈ ಪೇಪರ್ಲಿ ಏನು ಬರೆದಿರ್ತೀರಿ, ಟಿವಿಲಿ ಏನು ತೋರಿಸ್ತಿರ್ತೀರಿ ಅಷ್ಟು ಗೊತ್ತು ನನಗೆ. ಇನ್ನು ನಾನು ಮಾಹಿತಿ ತಿಳ್ಕೊತೀನಿ, ತಿಳ್ಕೊಂಡು ನಾನು ಮಾತಾಡ್ತೀನಿ. ನಾನು ಊರಲ್ಲಿ ಇಲ್ಲ. ಏನಪ್ಪ ನೀವು ಬಂದು ಮಧ್ಯರಾತ್ರಿ 4 ಗಂಟೆಗೆ 3:30 ಗಂಟೆಗೆ ಕಾಯ್ಕೊಂಡಿದ್ದೆ ನಾನು ಭೇಟಿ ಮಾಡಿ. ಈ ಬೆಳಗ್ಗೆ ಕ್ಯಾಬಿನೆಟ್ ಇದೆ, ಗುಲ್ಬರ್ಗಾಗೆ ಹೋಗ್ಬೇಕು 7 ಗಂಟೆಗೆ. ಅದು ನಿಮ್ಗೆ ಗೌರವ ಕೊಡಬೇಕು ಅಂತ ಮಾತಾಡ್ತಿದ್ದೀನಿ.
nagamangala ದಲ್ಲಿ ಗಣೇಶ ವಿಸರ್ಜನೆ ವೇಳೆ ಗುಂಪು ಘರ್ಷಣೆ ಆಗಿತ್ತು. ಅದಕ್ಕೆ ಒಂದು ಸಮುದಾಯಕ್ಕೆ ಇವರು ಜಾಸ್ತಿ ಕುಮ್ಮಕ್ಕು ಕೊಟ್ಕೊಂಡು ಈ ರೀತಿ ಆಗಿದೆ ಅನ್ನುವಂಥ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ.
ಬಿಜೆಪಿ ನಿಯೋಗ ಕೂಡ ಭೇಟಿ ಕೊಟ್ಟಿತ್ತು, ಸತ್ಯ ಶೋಧನಾ ಸಮಿತಿ
ಅದೆಲ್ಲ ಸರ್ಕಾರ ಇದೆ, ಪೊಲೀಸ್ ಇದ್ದಾರೆ, ಅವರೆಲ್ಲ ಕಾನೂನು ಪ್ರಕಾರ ಏನು ಬೇಕೋ ಅದನ್ನು ವ್ಯವಸ್ಥೆ ಮಾಡ್ತಾರೆ.
ಸರ್, ಅಮೆರಿಕದಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಅಲ್ಲಿ ಸಿಎಂ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ಸರ್?
ಅದೇ ನಮ್ಮ ಪಾರ್ಟಿ ಲೀಡ್ರನ್ನ ನಾನು ಭೇಟಿ ಮಾಡೋಕ್ಕೆ ನಿಮ್ಮ ಪರ್ಮಿಷನ್ ತಗೋಬೇಕು, ಯಾರು ಪರ್ಮಿಷನ್ ತಗೋಬೇಕು?
ಪರ್ಮಿಷನ್ ಸರ್, ಭೇಟಿಯಾಗಿ ಏನು ಮಾತುಕತೆ ಆಯ್ತು ಅನ್ನೋದು ಕುತೂಹಲ ಸರ್.
ಸಿಎಂ ಬಗ್ಗೆ ಏನಾದರೂ ಚರ್ಚೆ?
ಅವ್ರು ನಿಮ್ಮ ಹತ್ರ ಹೇಳ್ತಾರಾ?
ನಿಮ್ಮ ಹತ್ರ ಹೇಳ್ತಾರ? ಏನು ಕುಶಲಪ್ಪ ಒಂದು ನಮ್ಮ ಲೀಡ್ರ್ ಅವರು, ನಮ್ಮ ಲೀಡ್ರ್ ನಾನು ಭೇಟಿ ಮಾಡೋಕ್ಕೆ ನಾನೇನು ಮಾತಾಡ್ತೀನಿ, ನಮ್ಮ ಲೀಡರ್ ಹತ್ರ ಏನು ಮಾತಾಡ್ತೀನಿ, ನಮ್ಮ ತಮ್ಮನ ಹತ್ರ ಏನು ಮಾತಾಡ್ತೀನಿ, ತಂಗಿ ತವ ಏನು ಮಾತಾಡ್ತೀನಿ, ನಮ್ಮ ಮನೆಯವ್ರ ಹತ್ರ ಏನು ಮಾತಾಡ್ತೀನಿ, ನಮ್ಮ ಫ್ಯಾಮಿಲಿ ಹತ್ರ ಏನು ಮಾತಾಡ್ತೀನಿ, ಅವೆಲ್ಲ ನಿಮ್ಗೆ ಹೇಳ್ಕೊಂಡು ಕೂತ್ಬೇಕಾಗಿ.
ರಾಜ್ಯದ ರಾಜಕಾರಣ ವಿಚಾರವಾಗಿ ಏನಾದ್ರು ಚರ್ಚೆ ಆಯ್ತಂತ ಸರ್ ಅಷ್ಟೇ.
ಒಳ್ಳೆದಾಗಲಿ, ನಡೀಲಿ ನಿಮಗೆಲ್ಲ. ಕರ್ನಾಟಕ ಗುಲ್ಬರ್ಗ ವಿಮೋಚನಾ ದಿನ ಆಚರಣೆ ಮಾಡೋಣ, ನಡೀಲಿ. ನಮಸ್ಕಾರ.
Okay, thank you.